ಪ್ರಜ್ವಲ್ ರೇವಣ್ಣರ ಕೇಸಿಗೂ ಏನು ಸಂಬಂಧ ಅದ? ಮಹಿಳೆಯರ ಬಗ್ಗೆ ಭಾಳ ಗೌರವದಿಂದ ಮಾತಾಡ್ತೀರಿ, ಮಹಿಳೆಯರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಮಾತುಗಳನ್ನ ಮಾಡ್ತೀರಿ. ಇದ್ರಾಗ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ SIT ನಾವು ಈಗ ಕೂಡಲೇ ಸ್ಥಾಪನೆ ಮಾಡಿದ್ದೀವಿ. ಮತ್ತು ಇವತ್ತು ನಾನು ತನಿಖೆ ಆಗುವವರೆಗೆ ನಾನು ಮಧ್ಯದಾಗ ಮಾತನಾಡೋಕ್ಕೋದಿಲ್ಲ. ಆದರೆ ಇವತ್ತು ಎಲ್ಲ ಮಾಧ್ಯಮದಲ್ಲಿ ವರದಿ ಆಗಿದೆ, ಸಾವಿರಾರು ಜನರನ್ನ ಇವತ್ತು ಅವ್ರ ಮೇಲೆ ಈ ಎಲ್ಲ ಅತ್ಯಾಚಾರಗಳಾಗಿದ್ದಾವೆ, ಜನರ ಮೇಲೆ ಶೋಷಣೆ ಆಗಿದೆ ಅಂಥೇಳಿ ತನಿಖೆ ಆಗಬೇಕು. ತಪ್ಪಿಸ್ತಿದ್ರೆ ಅವ್ರಿಗೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಅದ್ರಾಗೇನು ಮಾಫಿ ಇಲ್ಲ, ಯಾ MB Patil ಮಗ ಮಾಫಿ ಇಲ್ಲ, ಯಾ ಬೇರೆಯವ್ರ ಮಗ ಮಾಫಿ ಇಲ್ಲ. ಎಲ್ಲಾರು ಯಾರ್ಯಾರು ತಪ್ಪು ಮಾಡಿರ್ತಾರ, ಎಷ್ಟೇ ದೊಡ್ಡವ್ರು ಇರಲಿ ಯಾರೇ ಇರಲಿ, ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಫಾಸ್ಟ್ ಟ್ರ್ಯಾಕ್ನಾಗ ಇದನ್ನ ಕೇಸ್ಗಳನ್ನ ಇದನ್ನ ಮುಕ್ತಾಯಗೊಳಿಸಿ ಈ ಇದಕ್ಕೊಂದು ಅಂತ್ಯ ಹಾಡಬೇಕು. ಮತ್ತು ಅಮಿತ್ ಶಾ ಅವ್ರು ಈ ಥರ ಅವ್ರು ಮೊದಲೇ ಗೊತ್ತಿತ್ತತ್ತ, ಮತ್ತು ಗೊತ್ತ ಟಿಕೆಟ್ ಯಾಕೆ ಕೊಟ್ರಿ? ಅದು ಅಪರಾಧ ಅಲ್ವಾ?
ಗೊತ್ತಿದ್ದು ಮುಚ್ಚಿಟ್ರು ಅಂತ.
ನಾವು ಮುಚ್ಚಿಟ್ಟಿದಾರ.
ಸರ್, ಈಗ ಹುಬ್ಬಳ್ಳಿ ನೇಹಾ ಕೊಲೆ ಪ್ರಕರಣದಲ್ಲಿ ತೋರಿಸಿದ ಆಸಕ್ತಿಯನ್ನ ಈ ವಿಚಾರದಲ್ಲಿ ಬಿಜೆಪಿಗರು ತೋರಿಸ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಹೌದು, ಅದು ಕಾಂಗ್ರೆಸ್ ವಿರುದ್ಧ ಮಾಡೋಕೆ ಅದೊಂದು ಉಪಯೋಗಿಸಿದ್ರಿ, ಹಿಂದೂ ಮುಸಲ್ಮಾನ್ ಮಾಡಬೇಕು ಅಂತ ಹೇಳಿದ್ದಾರೆ. ನೀವೇ ಕೇಳಬೇಕಲ್ಲ ಅವ್ರಿಗೆ, ಏನ್ರಿ ಅದು ಮುಸ್ಲಿಂ ಮುಸಲ್ಮಾನ ಹಿಂದೂ ಅಂತ ಇದು ಮಾಡೋಕೆ ಅದು ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರಲ್ಲಿ. ಅದನ್ನು ಕೂಡ ನಾವು ಹೇಳಿದೇವಲ್ಲ, ಗಲ್ಲಿಗೇರಿಸ್ಬೇಕು ಅವನ್ನ, ಯಾರು ಅದು ಮಾಡಿದಾನಲ್ಲ ಅವ್ನು ಗಲ್ಲಿಗೇರ್ಸ್ ಅಂತ ಹೇಳಿದೀವಿ ನಾವು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿದ್ವಿ.
ಈ ವಿಚಾರದಲ್ಲಿ
ಇದರಲ್ಲಿಯೂ ಕೂಡ ಅದನ್ನು ಸಹ ತಪ್ಪಿತ್ತಂದ್ರೆ ಎಲ್ಲ ಇದು ನಿಜವಾಗಿದ್ರೆ ಅವ್ರು ಗಲ್ಲಿಗೇರಿಸ್ರಿ, ಅದ್ರಾಗೇನಿದೆ.
ಸರ್, ಈಗ ಬಸನಗೌಡರು ಆರೋಪ ಮಾಡ್ತಿರೋದು ಸುರ್ಜೇವಾಲರು ಇಲ್ಲಿ ಬರೋದು ಹಣ ತೊಗೊಳೋದು ಬರ್ತಾರೆ ಅದ್ರ ಸರಿ.
ಸುರ್ಜೇವಾಲ ಅವರು ನಮ್ಮ AICC ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರು ಎಲ್ಲನೂ ಸೂಪರ್ವೈಸ್ ಮಾಡಬೇಕು. ಹಿಂಗಾಗಿ ಕಾಂಗ್ರೆಸ್ ಖರ್ಚದಲ್ಲಿ ಇವತ್ತೊಂದು ದಿವಸ ಅವರು ಚುನಾವಣೆ ಖರ್ಚದಲ್ಲಿ ಇವತ್ತೊಂದು ದಿವಸ ಅಡ್ಡಾಡ್ತಾ ಇದಾರೆ. ಮತ್ತು ಈಗ ಅಮಿತ್ ಶಾ ಇವರು ಅವರೆಲ್ಲ ಅವ್ರ ಪಕ್ಷದವ್ರು ಬರಂಗಿಲ್ಲನ? ಮೋದಿಯವರು, ಅಮಿತ್ ಶಾ ಎಲ್ಲರೂ ಬರ್ತಾರೆ, ಬೇರೆ ಬೇರೆ ಎಲ್ಲ ಲೀಡರ್ಸ್ ಬರ್ತಾರಲ್ಲ. ನಡ್ಡಾ ಏನಂಗಂದ್ರೆ ಕರ್ನಾಟಕದವ್ರ ದುಡ್ಡನ್ನೇ ಬರ್ತಾರ? 4 ವರ್ಷದ 40%ನಾಗ ಬರ್ತಾರೆ ಅವರು. 40.
ಅವರು ಖಂಡ್ರೆ ಅವ್ರದ್ದು ಉದಾಹರಣೆ ಕೊಟ್ಟರು ಸರ್. ಖಂಡ್ರೆ ಅವ್ರಿಗೆ ಟಿಕೆಟ್ ಟೈಮಲ್ಲಿ ಅವ್ರ ಮಗನಿಗೆ ದುಡ್ಡು ಕೇಳಿದ್ರು, ಇನ್ನೂ ಕೊಟ್ಟಿದ್ದಿಲ್ಲ, ಅದನ್ನೇ ಕೇಳಕ್ಕೆ ಬಂದಿದ್ರು ಅವರು ಅಂತ ಹೇಳಿದ್ರು.
ಹಾಂ
ಖಂಡ್ರೆ ಟಿಕೆಟ್ ಘೋಷಣೆ ಟೈಮಲ್ಲಿ ಅವ್ರಿಗೆ ಕೆಲವರು ದುಡ್ಡು ಕೇಳಿದ್ರು, ಅವ್ರು ಕೊಡ್ಲಾರ್ದವ್ರಿಗೆ ವಾಪಸ್ ಬಂದು ಕೇಳ್ತಾ ಇದ್ದಾರೆ ಈಗ ಅಂತ ಆರೋಪ ಬಸನಗೌಡರು ಸರ್.
ಹಾಂ, ಯಾರು ಹೇಳಿದ್ರು? ನಿಮ್ಮ ಬಸನಗೌಡರು ಬಾಯಿ ಬೊಂಬಾಯಿ ಇದ್ದಂಗೆ ಅದು. ನಾ ಹೇಳಿರಲ್ಲ, ಏನು ಬೇಕಾದ್ ಮಾತಾಡ್ತಾರ ಅವ್ರು. ಅವ್ರು ಹಿಡ್ತಾ ಇಲ್ಲ ಇಲ್ಲ. ಅವ್ರು ಚೆನ್ನಾಗಿದ್ರು ಅವ್ರು ದೊಡ್ಡ ಹುದ್ದೆಗೆ ಹೋಗಿದ್ರು ಅವ್ರು. ಈ ಅವ್ರು ಮಾತನಾಡೋದ್ರಿಂದ ಅವ್ರದ್ದೆಲ್ಲ ಕಳ್ಕೊಂಡಾರ ಅವ್ರ ದಿವಸ.
ಮತ್ತೆ CM ಆಗ್ತೀನಿ,
ಆಮೇಲೆ ಅವ್ರೇನಾರ ಈಶ್ವರ್ ಖಂಡ್ರೆ ಹೇಳಿದಾರನ, ನನ್ನ ಮಗಿಗೆ ದುಡ್ಡು ಕೊಡ್ತೀನಿ, ಕೊಡ್ತೀವಿ, ಟಿಕೆಟ್ ಕೊಡ್ತೀವಿ ಅಂತ ಏನಾರು ಹೇಳಿದಾರೆ ಈಶ್ವರ್ ಖಂಡ್ರೆ ಅವರು? ಸುಮ್ಮನೆ ನಿಮ್ದೇನಾ? ಇವರೇ ಊಟ ಹಾಕೋದೇನ್ರ ಒಂದು ಮ್ಯಾನುಫ್ಯಾಕ್ಚರರೇ ಬಸನಗೌಡರು.
ಈಗ ಲೋಕಸಭೆ ಇದು ಚುನಾವಣೆ ಆದ್ಮೇಲೆ CM ಆಗ್ತೀನಿ ಅಂತ ಬಸನಗೌಡರು.
ಯಾರು ಯಾವ ಪಕ್ಷದಿಂದ, ಯಾವ ದೇಶನಾಗ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ, ಎಲ್ಲಿ ಎದ್ ಕೇಳ್ರಲ್ಲ ಅವ್ರಿಗೆ. ಹಾಂ.
Yes sir, yes sir.